ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಈಗ ನಾವು ಟ್ರಿಪ್ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾಯಿತು, ಎರಡು ದಿವಸ ಆಯಿತು ಬಂದು. ಅಕ್ಕನ ಮನೆ ಕಡೆಗೆ ಹೊರಟಿದ್ದೀವಿ. ಇವತ್ತು ಸಂಡೇ, ಮಕ್ಕಳಿಗೆ ಸ್ಕೂಲ್ ರಜಾ ಇದೆ, ಇನ್ನು ಎರಡು ದಿವಸ ಲೇಟ್ ಇದೆ ಸ್ಕೂಲ್ ಸ್ಟಾರ್ಟ್ ಆಗೋದಕ್ಕೆ. ಅದಕ್ಕೆ ಒಂದು ರೌಂಡ್ ಅಕ್ಕನ ಮನೆ ಕಡೆ ಹೋಗಿ ಬರೋಣ, ಹಾಗೆ ಚಾಕ್ಲೇಟ್ಸ್ ಎಲ್ಲ ತಂದಿದ್ದೆಲ್ಲ ಕೊಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಅಲ್ಲಿಂದ ಮೆಮೊರಿ ತೊಗೊಂಡು ಬಂದಿದ್ನೆಲ್ಲ ಕೊಟ್ಟು ಬರೋಣ ಅಂತೇಳಿ. ಮಕ್ಕಳಂತೂ ಆಟ ಆಡೋದ್ರಲ್ಲಿ ಇದ್ದಾರೆ. ಅಲ್ಲಿ ಹೋದ ತಕ್ಷಣ ಕೃತಿಕ್, ಋತ್ವಿಕ್ ಎಲ್ಲ ಇದ್ದಾರೆ, ಆಟ ಆಡಬೇಕು ಅಂತ ಕಾಯ್ತಾ ಇದ್ದಾರೆ.
ಅಪ್ಪ, ಇನ್ನೂ ಎಷ್ಟೊತ್ತಾಗ್ತಾ?
ಅಕ್ಕ ನಾನು ವಾಕ್ ಮಾಡ್ತಾ ಹೊರಗಡೆ ಬಂದ್ವಿ. ಅಕ್ಕ ಎಲ್ಲರ ಮನೆ ಮುಂದಿರೋ ಗಿಡಗಳನ್ನು ತೋರಿಸಿದ್ಲು. ಅವಳ ಮನೆಯಲ್ಲೂ ಕೂಡ ತುಂಬ ಗಿಡಗಳಿದೆ. ಅಪಾರ್ಟ್ಮೆಂಟಲ್ಲಿ ಎಲ್ಲರ ಮನೆ ಮುಂದೆ ಕೂಡ ತುಂಬ ಚೆನ್ನಾಗಿ ನೀಟಾಗಿ ಗಿಡಗಳನ್ನು ಇಟ್ಕೊಂಡಿದ್ದಾರೆ. ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಬಳ್ಳಿ ಥರ ಎಲ್ಲ ಹಬ್ಬುವಂಥದ್ದೆಲ್ಲ ಇದೆ ಅಂತ ಆದರೆ ದಾರ ಎಲ್ಲ ಕಟ್ಕೊಟ್ಬಿಟ್ಟು ಈ ರೀತಿ ಹಬ್ಬಿಸ್ಬಿಟ್ಟಿದ್ದಾರೆ. ತುಂಬ ಖುಷಿ ಆಗುತ್ತೆ ನೋಡೋದಕ್ಕೆ. ಇವಾಗ ಸಂಜೆ ಆಗಿಬಿಟ್ಟಿದೆ, ಅಷ್ಟು ಚೆನ್ನಾಗಿ ಕ್ಲಿಯರಾಗಿ ಕಾಣಿಸಲ್ಲ. ನೋಡಿ, ಇಲ್ಲಿ ಮನಿ ಪ್ಲ್ಯಾಂಟ್ ಹಬ್ಬೋದಿಕ್ಕೆ ಅಂತ ಹೇಳ್ಬಿಟ್ಟು ದಾರ ಕಟ್ಕೊಟ್ಟಿದ್ದಾರೆ, ಮೇಲೆ ಹಬ್ಸೋದಿಕ್ಕೆ ಅಂತೇಳಿ. ತುಂಬ ಚೆನ್ನಾಗಿದೆ. ಎಲ್ಲರ ಮನೆ ಮುಂದೆ ಕೂಡ ತುಂಬ ಚೆನ್ನಾಗಿ ಗಾರ್ಡನ್ ಮಾಡ್ಕೊಂಡಿದ್ದಾರೆ, ತರಕಾರಿ ಬೆಳೆಸ್ಕೊಂಡಿದ್ದಾರೆ ಪಾಟಲ್ಲಿ, ಹೂವಿನ ಗಿಡಗಳು ಎಲ್ಲ ನೋಡೋದಕ್ಕೆ ತುಂಬ ಖುಷಿ ಆಯಿತು. ಅದಕ್ಕೆ ನಾನು ಕೂಡ ವಿಡಿಯೋ ಮಾಡ್ಕೊಂಡು ಬಂದೆ. ನನಗೆ ಗಾರ್ಡನ್ ಅಂದರೆ ತುಂಬ ಇಷ್ಟ, ಗಿಡಗಳಂದರೆ ತುಂಬಾ ಪ್ರೀತಿ. ನೋಡಿ, ಇಲ್ಲಿ ಬದನೆ ಗಿಡ ಎಲ್ಲ ಹಾಕಿದ್ದಾರೆ. ದಾಸವಾಳ ಒಂದೇ ಪಾಟಲ್ಲಿ ಎರಡು ಕಲರ್ ದಾಸವಾಳ ಇದೆ. ಹಾಗೆ ಕರಿಬೇವು, ಕರಿಬೇವು ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ದೊಡ್ಡ ಪತ್ರೆ ತುಂಬ ಥರ ಇದೆ, ಮಲ್ಲಿಗೆ, ಹಾಗೆ ತರಕಾರಿನೂ ಕೂಡ ಸೊಪ್ಪೆಲ್ಲ ಹಾಕ್ಕೊಂಡಿದ್ದಾರೆ. ಪಾಟಲ್ಲಿ ಸೊಪ್ಪೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಕೆಳಗಡೆ ನೀರೆಲ್ಲ ಚೆಲ್ಲಬಾರ್ದು ಅಂತ ಹೇಳ್ಬಿಟ್ಟು ಸ್ಟ್ಯಾಂಡೆಲ್ಲ ಇಟ್ಟಿದ್ದಾರೆ. ಒಂದೊಂದು ಮನೆ ಮುಂದೆ ಒಂದೊಂದು ಥರ ಗಿಡಗಳನ್ನ ನೋಡ್ಬೋದು. ಡಿಫ್ರೆಂಟ್ ಡಿಫ್ರೆಂಟ್ ಟೈಪಲ್ಲಿ ಹಾಕ್ಕೊಂಡಿದ್ದಾರೆ. ಈ ಸ್ಟ್ಯಾಂಡ್ ನೋಡಿ, ಇದು ಎರಡು ಸ್ಟೆಪ್ ಇದೆ. ನಮ್ಮ ಮನೇಲೂ ಕೂಡ ಇದೇ ಥರ ಸ್ಟ್ಯಾಂಡ್ ಇದೆ, ತೋರಿಸಿದ್ದೆ ನಿಮಗೆ. ಹಾಗೆ ತುಳಸಿ ಕಟ್ಟೆ ಎಲ್ಲ ಇಟ್ಕೊಂಡಿದ್ದಾರೆ ಮುಂದೆ, ತುಳಸಿ ಬೃಂದಾವನವನ್ನು. ಹಾಗೆ ಒಂದೆಲ್ಗೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬೆಳೆಸ್ಕೊಂಡಿದ್ದಾರೆ ಪಾಟಲ್ಲಿ. ನೆನಪಿನ ಶಕ್ತಿಗೆಲ್ಲ ತುಂಬಾ ಒಳ್ಳೆಯದು ಇದು. ಮಕ್ಕಳಿಗೆಲ್ಲ ಪ್ರತಿನಿತ್ಯ ಕೊಡೋದ್ರಿಂದ ಮಕ್ಕಳಿಗೆ ಮೆಮೊರಿನ ಜಾಸ್ತಿ ಮಾಡಿಸುತ್ತೆ. ಹಾಗೆ ತುಳಸಿ, ವೀಳ್ಯದೆಲೆ ಎಲ್ಲನೂ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಹಾಗೆ ಅರಿಶಿನ ನೋಡಿ ಪಾಟಲ್ಲಿ ಹಾಕ್ಕೊಂಡಿದ್ದಾರೆ. ನಾನು ಕೂಡ ಪಾಟಲ್ಲಿ ಅರಿಶಿನ ಹಾಕ್ಕೊಂಡಿದ್ದೀನಿ, ಗ್ರೋ ಬ್ಯಾಗಲ್ಲಿ ತೋರಿಸಿದ್ದೆ ನಿಮಗೆ. ಇವಾಗ ಅಕ್ಕ ರೇಷ್ಮೆ ಸೀರೆಗಳೆಲ್ಲ iron ಮಾಡಿಟ್ಟರೆ ಹೇಗಿರುತ್ತೋ ಹಾಗೇ ಇರೋ ಥರ, ಚೆನ್ನಾಗಿರೋ ಥರ ಯಾವ ರೀತಿ ಇಟ್ಕೊಂಡಿದ್ದಾಳೆ ಅನ್ನೋದನ್ನು ನೋಡೋಣ ಬನ್ನಿ.
ಈ ಹೊಸ ಲುಂಗಿಗಳೆಲ್ಲ ಎಲ್ಲಾದರೂ ಹೋದಾಗ ಗಿಫ್ಟ್ ಕೊಟ್ಟಿದ್ದು ಅಥವಾ ಮನೆಯಲ್ಲಿ ಯಾರಿಗಾದ್ರು ಕೊಡೋದಕ್ಕೆ ಅಂತ ತಂದಿರೋ ಅಂಥ ಇದೆಲ್ಲ ಇರುತ್ತಲ್ವ ಲುಂಗಿ, ಆ ಲುಂಗಿಗಳನ್ನೆಲ್ಲ ಕಟ್ ಮಾಡಿಬಿಟ್ಟು ಸುತ್ತಲೂ ಹೊಲಿದು ಎರಡು ಸೈಡ್ ಹೊಲಿದ್ರೆ ಆಯಿತು. ಅದಕ್ಕೆ ಸೀರೆ ಸೈಜ್ನ ನೋಡಿ ಕರೆಕ್ಟಾಗಿ ಇಟ್ಬಿಟ್ಟು ಅಳತೆ ಮಾಡಿ ಕಟ್ ಮಾಡಿ ಈ ರೀತಿ ಹೊಲ್ಕೊಂಡ್ರೆ ಅದ್ರ ಒಳಗಡೆ iron ಮಾಡಿದಂಥ ಸೀರೆ ಮತ್ತು ಬ್ಲೌಸನ್ನು ಹಾಕಿ ನೋಡಿ ಈ ರೀತಿ ನೀಟಾಗಿ ಇಟ್ಬಿಟ್ರೆ ಯಾವಾಗ ಬೇಕೋ ಆವಾಗ ನಾವು ಏನಾದರೂ ಫಂಕ್ಷನಿಗೆ ಹೊರಟಿದ್ದೀವಿ ಅಂದರೆ ಸಾರಿನ ಉಟ್ಕೊಂಡ್ಬಿಟ್ಟು ಹೊರಡ್ಬೋದು. iron ಮಾಡ್ಕೋಬೇಕು ಅಂತಿರಲ್ಲ, ಮತ್ತು ನೀಟಾಗಿರುತ್ತೆ. ಹೊರಗಡೆ ಹೋಗಿ ಬಂದಮೇಲೆ ಗಾಳಿಗೆಲ್ಲ ಹಾಕಿಬಿಟ್ಟು ಆನಂತರ ಈ ರೀತಿ ಕವರಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಗಾಳಿಗೆಲ್ಲ ಹಾಕಿ iron ಎಲ್ಲ ಮಾಡಿಬಿಟ್ಟು ಅದ್ರ ಒಳಗಡೆ ಬಾಳದ ಬೇರು ಅಥವಾ ಕಾಳುಮೆಣಸು ಇದೆಲ್ಲ ಹಾಕ್ಕೊಂಡ್ರೆ ರೇಷ್ಮೆ ಸೀರೆಗೆ ಹುಳ ಹೊಡೆಯಲ್ಲ. ಅದನ್ನೆಲ್ಲ ಇದ್ರೊಳಗಡೆ ಪಂಜೆ ಒಳಗಡೆ ಹಾಕಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರ ಮನೆಯಲ್ಲೂ ಹೆಚ್ಚಾಗಿ ರಾಮರಾಜ್ ಲುಂಗಿ ಅದು ಇದು ಅಂತ ಇದ್ದೇ ಇರುತ್ತೆ. ಯಾರಿಗಾದರೂ ಕೊಡೋದಕ್ಕೆ ತಂದಿದ್ದು ಅಥವಾ ನಮಗೆ ಯಾರಾದರೂ ಕೊಟ್ಟಿದ್ದು, ಏನಾದರೂ ಫಂಕ್ಷನಿಗೆ ಹೋದಾಗ ಕೊಟ್ಟಿದ್ದೆಲ್ಲ ಇರುತ್ತಲ್ವ, ಅದನ್ನ ಈ ರೀತಿ ಕಟ್ ಮಾಡಿ ಕವರ್ ಮಾಡಿಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಅಕ್ಕ ಎಲ್ಲನೂ ಎಷ್ಟು ಚೆನ್ನಾಗಿ ನೀಟಾಗಿ ಇಟ್ಕೊಂಡಿದ್ದಾಳೆ. ಎಲ್ಲ iron ಮಾಡಿ ಬ್ಲೌಸು ಸಾರಿ ಎಲ್ಲ ಹಾಕಿ ಈ ರೀತಿ ಸಾರಿಗೊಂದು ಡ್ರೆಸ್ ಹಾಕಿಟ್ಟಂಗಿರುತ್ತೆ. ರಾತ್ರಿ ಊಟ ಎಲ್ಲ ಆದಮೇಲೆ ಅಕ್ಕ ನನಗೆ ತೋರಿಸ್ತಾ ಇದ್ಲು ಯಾವ ರೀತಿ ಇಟ್ಕೊಂಡ್ಲು ಅಂತೇಳಿ. ನಾನು ಕೂಡ ಚೆನ್ನಾಗಿದೆ ಐಡಿಯಾ ಅಂತೇಳಿ ನಿಮಗೂ ಹೇಳೋಣ ಅಂತೇಳಿ ವಿಡಿಯೋ ಮಾಡಿಕೊಂಡೆ. ಅಕ್ಕನ ಮನೆಯಲ್ಲಿ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ನನ್ನ ಮೊಬೈಲಲ್ಲಿ ಸ್ಪೇಸ್ ಇರಲಿಲ್ಲ. ಟ್ರಿಪ್ಪಿಗೆಲ್ಲ ಹೋಗಿ ಬಂದಿರೋ ವಿಡಿಯೋಗಳೆಲ್ಲ ಇಷ್ಟೊಂದು ತುಂಬಿಕೊಂಡಿತ್ತು. ಸ್ಪೇಸ್ ಇಲ್ಲ ಅಂತಂದರೆ ಹೊಸ ವಿಡಿಯೋ ಮಾಡೋದು ಕೂಡ ಕಷ್ಟ ಆಗತ್ತೆ. ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಈಗ ತೋರಿಸ್ತಾ ಇದ್ನಲ್ವ ಮಲ್ಲಿಗೆ ಹೂವು ಹಾಗೆ ಗುಲಾಬಿ ಹೂವೆಲ್ಲ ಆಗಿ ಹಾಳಾಗಿರೋದು, ಕಟ್ ಮಾಡಿರೋದು, ಇದೆಲ್ಲ ನಮ್ಮನೆ ಟೆರೆಸ್ ಮೇಲೆ ಆಗಿರುವಂಥದ್ದು. ಬ್ರಹ್ಮಕಮಲ ಕೂಡ ತುಂಬ ಮೊಗ್ಗುಗಳನ್ನು ಬಿಟ್ಟಿದೆ, ತುಂಬ ಖುಷಿ ಆಗುತ್ತೆ ನೋಡೋದಕ್ಕೆ. ಹಾಗೆ ದಾಸವಾಳ ಕೂಡ ತುಂಬ ಹೂಗಳಿಂದ ತುಂಬಿಕೊಂಡಿದೆ. ಎಲ್ಲ ದಾಸವಾಳ ಗಿಡದಲ್ಲೂ ಕೂಡ ತುಂಬಾ ಚೆನ್ನಾಗಿ ಹೂಗಳಾಗಿದೆ. ಇವಾಗ ಮಳೆ ಕೂಡ ಬಂತಲ್ವ, ಗಿಡಗಳು ನೋಡೋದಕ್ಕೂ ತುಂಬ ಖುಷಿ ಆಗುತ್ತೆ, ಹಸಿರು ಹಸಿರಾಗಿ ಕಾಣಿಸ್ತಾ ಇರುತ್ತೆ. ನಾವು ನೀರು ಹಾಕೋದಕ್ಕೂ ಮಳೆ ನೀರು ಬೀಳೋದಕ್ಕೂ ತುಂಬ ಡಿಫ್ರೆಂಟಾಗಿರುತ್ತೆ ಗಿಡಗಳಿಗೆ. ನಾವು ನೀರು ಹಾಕಿದ್ರೆ ಚೆನ್ನಾಗಿರುತ್ತೆ ಗಿಡ, ಆದರೆ ಮಳೆ ನೀರು ಬಿದ್ದಾಗ ಇನ್ನೂ ಹಸಿರಾಗಿ ನೋಡೋದಕ್ಕೆ ತುಂಬ ಖುಷಿ ಕೊಡುತ್ತೆ. ಗಿಡ ನೋಡ್ತಾ ಇದ್ದರೆ ನೋಡ್ತಾನೆ ಇರೋಣ ಅಂತ ಅನಿಸುತ್ತೆ. ಇಲ್ಲಿ ನೋಡಿ ಎಷ್ಟೊಂದು ನೆಲಬಸಲೆ ಹಾಕ್ಕೊಂಡಿದೆ ಟೆರೆಸ್ ಮೇಲೆ. ಅದು ತುಂಬ ಹೂವೆಲ್ಲ ಆಗಿದೆ ಅಲ್ಲ, ಈಗ ಬೀಜಗಳೆಲ್ಲ ಸಿಡಿದು ಎಲ್ಲ ಪಾಟಲ್ಲಿ ಗ್ರೋ ಬ್ಯಾಗಲ್ಲಿ ಎಲ್ಲ ಕಡೆ ತುಂಬಿಕೊಂಡಿದೆ. ಇದ್ರ ಗೊಜ್ಜು, ಹಸಿ ಕರ್ಕಲಿ ಇದೆಲ್ಲ ಮಾಡಬೇಕು. ರೆಸಿಪಿ ಮಾಡಿದಾಗ ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಒಂದು ಸರಿ ಗೊಜ್ಜಿನ ರೆಸಿಪಿನ ಶೇರ್ ಮಾಡಿದ್ದೆ ನಾನು.
ಹಾಗೆ ಇಲ್ಲಿ ಕೆಂಪು ಹರವೆ ಕೂಡ ಆಗಿದೆ, ಅದೇ ಬೀಜ ಬಿದ್ದು ಹುಟ್ಟಿರುವಂಥದ್ದು ಇದು ಮಳೆ ನೀರಿಗೆ.
ತುಳಸಿ ಗಿಡ ತುಂಬ ದೊಡ್ಡದಾಗಿ ಒಣಗೋಗ್ಬಿಟ್ಟಿತ್ತು ನಾನು ಇಲ್ದಿದ್ದಾಗ. ಬಂದಮೇಲೆ ಅದನ್ನ ಕಟ್ ಮಾಡಾಕ್ಬಿಟ್ಟಿದ್ದೆ ನೋಡಿ. ಇವಾಗ ಮತ್ತೆ ಪುನಃ ಎಷ್ಟು ಚೆನ್ನಾಗಿ ಚಿಗುರ್ಕೊಂಡಿದೆ. ಹಾಗೆ ಇಲ್ಲೊಂದು ದಾಸವಾಳ ಅರಳೋದಕ್ಕೆ ರೆಡಿಯಾಗಿದೆ. ಪ್ರತಿದಿನ ಒಂದೊಂದು ಹೂವಾಗತ್ತೆ ಇದಕ್ಕೆ ಮಾತ್ರ. ಬೆಳಗ್ಗೆ ಒಂದು ಹೂ ಕೊಯ್ಕೊಂಡು ಹೋದೆ ನಾನು. ಪಾರಿಜಾತ ತುಂಬ ಚೆನ್ನಾಗಿ ಬಂದಿತ್ತು, ಯಾಕೋ ಇಲ್ಲಿ ಮುರಿದೋಗಿದೆ, ಕಟ್ಟಾಗೋಗಿದೆ. ಅದಷ್ಟು ಕಟ್ ಮಾಡಿ ತೆಗಿಬೇಕು. ಆಮೇಲೆ ಇದನ್ನು ಕೂಡ ಸ್ವಲ್ಪ ದೊಡ್ಡ ಪಾಟಿಗೆ ಹಾಕ್ಕೊಡ್ಬೇಕು. ಪೇಂಟಿನ ಈ ಥರ ಪೇಂಟಿಂದ ಇರುತ್ತಲ್ವ, ಆ ಥರ ಡಬ್ಬಕ್ಕೆ ಹಾಕ್ಬೇಕು ಅಂದ್ಕೊಂಡಿದ್ದೀನಿ.
ನನ್ನ ಎಲ್ಲ ಗಿಡಗಳು ಕೂಡ ತುಂಬ ಚೆನ್ನಾಗಿದೆ. ನನ್ನ ಗಿಡಗಳನ್ನೆಲ್ಲ ಯಾರು ನೋಡ್ಕೊಳ್ತಾರೆ ಅಂತ ಕೇಳಿದ್ರಿ ಅಲ್ವಾ ಕಮೆಂಟಲ್ಲಿ. ನಮ್ಮ ಬಿಲ್ಡಿಂಗ್ ಕಟ್ತಾ ಇದ್ರಲ್ವ ಅವರು, ಮೇಸ್ತ್ರಿ ಅವರು ಗಿಡಗಳಿಗೆಲ್ಲ ನೀರು ಹಾಕೋದು, ಹಾಗೆ ಬೆಕ್ಕಿಗೆ ಇವಕ್ಕೆಲ್ಲ ಅವರೇ ಫುಡ್ ಕೊಡ್ತಾಯಿದ್ರು. ಅದಕ್ಕೋಸ್ಕರ ಗಿಡಗಳೆಲ್ಲ ತುಂಬಾ ಚೆನ್ನಾಗಿದೆ, ಎಲ್ಲವೂ ಹೂಗಳಿಂದ ತುಂಬಿಕೊಂಡಿದೆ. ತುಂಬ ಖುಷಿ ಆಗ್ತಾ ಇದೆ ನನಗೆ. ಬಂದ ತಕ್ಷಣ ಮೊದಲು ಗಿಡಗಳನ್ನು ನೋಡಿದೆ, ಎಲ್ಲದರಲ್ಲೂ ಹೂವು ಹಾಕ್ಕೊಂಡಿತ್ತು.
ಇವತ್ತು ಇದು ಅರಳತ್ತೆ, ಇದನ್ನ ನೋಡೋಕ್ಕೆ ಖಂಡಿತ ಮಿಸ್ ಮಾಡ್ಕೋಬಾರ್ದು ನಾನು.
ನಿನ್ನೆ ರಾತ್ರಿ ಅಕ್ಕನ ಮನೆಯಿಂದ ಬರುವಾಗಲೇ ರಾತ್ರಿ ಹನ್ನೊಂದು ಗಂಟೆ ಆಗಿಬಿಟ್ಟಿತ್ತು. ನಾನು ಟೆರೆಸಿಗೆ ಬಂದೇ ಇಲ್ಲ ನೋಡೋದಕ್ಕೆ. ನೋಡಿ ಎಷ್ಟೊಂದು ಬ್ರಹ್ಮ ಕಮಲ ಹಾಕ್ಕೊಂಡಿತ್ತು. ಇದನ್ನ ನೋಡೋದನ್ನ ಮಿಸ್ ಮಾಡಿಕೊಂಡೆ ಅಂತ ಬೇಜಾರಾಗ್ತಿದೆ. ನಂಗೆ ತುಂಬ ಇಷ್ಟ ಇದು ಅರಳೋದು ನೋಡೋದು ಅಂದರೆ ತುಂಬಾ ಇಷ್ಟ. ಇಲ್ಲಿ ಆರು ಹೂವು ಅರಳಿದೆ, ಇವಾಗ ಒಂದು ಮೊಗ್ಗಿದೆ. ಹಾಗೆ ಪುಟ್ಟ ಪುಟ್ಟ ಮೊಗ್ಗುಗಳಂತೂ ತುಂಬಾ ಹಾಕ್ಕೊಂಡಿದೆ. ಇವತ್ತು ಇದು ಅರಳಬಹುದು ಅಂತ ಅನಿಸುತ್ತೆ. ಇದಾರು ಮೊದಲೇ ಅರಳಿಬಿಡ್ತು, ಇದು ನೋಡೇ ಇಲ್ಲ ನಾನು.
ನಂಗೆ ತುಂಬ ಖುಷಿ ಬ್ರಹ್ಮ ಕಮಲ ಅರಳೋದು ನೋಡೋದಂದರೆ ತುಂಬಾ ಖುಷಿ ನನಗೆ. ಮಿಸ್ ಮಾಡ್ಕೊಂಬಿಟ್ಟಲ್ಲ ಅಂತ ತುಂಬ ಬೇಜಾರಾಗ್ತದೆ ಮಾತ್ರ. ಇವಾಗ ಇದನ್ನೆಲ್ಲ ಕಟ್ ಮಾಡಿಬಿಟ್ಟು ಗಿಡದ ಬುಡದಲ್ಲೇ ಹಾಕ್ಕೊಡ್ತೀನಿ, ಅದು ಗೊಬ್ಬರ ಆಗುತ್ತೆ ಅದಕ್ಕೇನೆ. ನೋಡಿ ಇದಿಷ್ಟು ಹೂವು ನಿನ್ನೆ ಅರಳಿತ್ತು, ನಾನು ನೋಡೋದಕ್ಕೆ ಮಿಸ್ ಮಾಡ್ಕೊಂಬಿಟ್ಟೆ, ತುಂಬ ಬೇಜಾರಾಗ್ತಾಯಿದೆ ಮಾತ್ರ. ಎಷ್ಟು ಚೆನ್ನಾಗಿರ್ತಿತ್ತು ನೋಡಿದ್ರೆ ಅಂತ. ಈ ಎಲೆಯಲ್ಲಿ ನೋಡಿ ತುಂಬ ಮೊಗ್ಗುಗಳು ಬರೋದಕ್ಕೆ ರೆಡಿಯಾಗಿದೆ. ತುಂಬಾ ಖುಷಿ ಆಗ್ತದೆ ಮಾತ್ರ. ಈ ಎಲೆಯಲ್ಲೂ ಅಷ್ಟೇ ಬಂದು ಸ್ವಲ್ಪ ದೊಡ್ಡಾಗಿದೆ, ಮತ್ತೆಲ್ಲ ಪುಟ್ಟ ಪುಟ್ಟದು ಹೂವು ಆಗೋದಕ್ಕೆ ರೆಡಿ ಹಾಕ್ಕೊಂಡಿದೆ. ಹಾಗೆ ಇಲ್ಲೂ ಕೂಡ ಒಂದು ಪುಟ್ಟದಾಗೋದಕ್ಕೆ ರೆಡಿಯಾಗಿದೆ. ಹಾಗೆ ಇಲ್ಲೊಂದು ಪುಟ್ಟದು ಆಗೋದಕ್ಕೆ ರೆಡಿಯಾಗಿದೆ.
ಈ ಸರಿ ನನಗೆ ಗಿಡಗಳ ಕೇರ್ ಮಾಡೋದಕ್ಕೆ ಅಷ್ಟು ಟೈಮ್ ಇರಲಿಲ್ಲ. ನೀವೇ ನೋಡಿದ್ದೀರ ನಾನು ಎಷ್ಟು ಬ್ಯುಸಿ ಇದ್ದೆ ಅಂತೇಳಿ. ಇನ್ಮೇಲೆ ಗಿಡಗಳನ್ನು ಕೇರ್ ಮಾಡ್ತೀನಿ, ಅದನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಕೂಡ.
ಹಾಗೆ ನೋಡಿ ಇಲ್ಲಿ ನಾಗಚಂಪ ಪುಟ್ಟ ಪುಟ್ಟು ಬಿಟ್ಟಿದೆ. ಇದು ಮಣ್ಣಲ್ಲೂ ಬೆಳೆಸಲಿಲ್ಲ, ಏನಿಲ್ಲ, ಸುಮ್ಮನೆ ಕಟಿಂಗ್ ತಂದು ಒಂದು ಖಾಲಿ ಪಾಟಲ್ಲಿ ಸುಮ್ಮನೆ ಮೇಲಿಂದ ಇಟ್ಟಿದ್ದೆ. ಚೆನ್ನಾಗಿ ಬೇರು ಬಿಟ್ಕೊಂಡಿದೆ, ಹೂ ಕೂಡ ಬಿಟ್ಟಿದೆ. ಏನಿದನ್ನ ನೆಡಬೇಕು.
ಈಗ ಈ ನಾಗಚಂಪ ಗಿಡನ ಕಟಿಂಗ್ ಮಾಡಬೇಕು. ತುಂಬ ಹೈಟಲ್ಲಿ ಬೆಳ್ಕೊಂಡು ಹೋಗ್ಬಿಟ್ಟಿದೆ. ಮಳೆಗಾಲ ಆಗಿರೋದ್ರಿಂದ ಕಟ್ ಮಾಡಬೇಕು. ಕಟ್ ಮಾಡೋಕ್ಕೂ ಕೂಡ ಮನಸ್ಸಾಗಲ್ಲ, ಯಾವಾಗಲೂ ಹೂಗಳಿಂದ ತುಂಬಿಕೊಳ್ಳುತ್ತೆ. ಅದಕ್ಕೆ ಕಟ್ ಮಾಡೋದು ಬೇಜಾರಂತ ಸುಮ್ಮನೆ ಇದ್ದೆ. ಹಾಗೆ ಈ ಕಡೆ ಕೆಂಪು ದಾಸವಾಳ ಕೂಡ ತುಂಬ ಹೂ ಬಿಟ್ಟಿದೆ. ಪೂಜೆಗೆಲ್ಲ ಕೊಯ್ದಾದ್ಮೇಲೆ ಒಂದು ಐದಾರು ಹೂವನ್ನ ಗಿಡದಲ್ಲಿ ಬಿಟ್ಟಿದ್ದೀನಿ. ಐದಾರಲ್ಲ, ಅದಕ್ಕೂ ಜಾಸ್ತಿನೇ ಇದೆ. ಆ ಕಡೆ ಕೂಡ ಇದೆ. ಒಂದು ಎಂಟತ್ತು ಹೂವೇ ಇದೆ ಅಂತ ಹೇಳ್ಬೋದು. ಹಾಗೆ ಮುತ್ತು ಮಲ್ಲಿಗೆ ನೋಡಿ, ಮಣ್ಣಿಗೆ ಹಾಕಿದ್ಮೇಲೆ ಏನು ಚೆನ್ನಾಗಿ ಬಂದಿದೆ ಗಿಡ. ಮೊದಲು ತುಂಬ ಪುಟ್ಟದಾಗಿತ್ತು. ಊರಿಗೆ ಹೋಗುವಾಗ ಮಣ್ಣಿಗೆ ಹಾಕಿದ್ದೆ ಅದನ್ನ. ನೋಡಿ, ಇಲ್ಲಿ ಕೂಡ ತುಂಬ ಚೆನ್ನಾಗಿ ಹೂ ಬಿಟ್ಟಿದೆ ಆ ಕಡೆ ಈ ಕಡೆ ಎಲ್ಲ. ಇದಕ್ಕೆ ನಾನು ಹುಳಿ ಮಜ್ಜಿಗೆನ ಪ್ರತಿ ಹದಿನೈದು ದಿವ್ಸಕ್ಕೆ ಒಂದ್ಸರಿ ಹಾಕ್ತಾ ಇರ್ತೀನಿ. ಹುಳಿ ಮಜ್ಜಿಗೆಗೆ ಇಂಗು ಮತ್ತು ಅರಿಶಿನ ಪುಡಿ ಎಲ್ಲ ಹಾಕಿ, ಇಲ್ಲಾಂದರೆ ಮಿಲಿಬಗ್ ಸಮಸ್ಯೆ ಬಂದುಬಿಡತ್ತೆ. ಅದರಲ್ಲೂ ಇನ್ನು ಮಳೆಗಾಲದಲ್ಲಂತೂ ಬೇಗ ಬೇಗ ಬಂದುಬಿಡತ್ತೆ ಹುಳಗಳ ಬಾಧೆ. ಅದಕ್ಕೋಸ್ಕರ ಅದನ್ನ ಅವಾಗವಾಗ ಸಿಂಪಡಿಸ್ತಾ ಇದ್ದರೆ ಆ ಸಮಸ್ಯೆಯಿಂದ ಪರಿಹಾರ ಸಿಗತ್ತೆ ಇದಕ್ಕೆ. ಆವಾಗ ಮೊಗ್ಗು ಕೂಡ ಚೆನ್ನಾಗಿರುತ್ತೆ, ಹೂವು ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಮೊಗ್ಗು ಅರಳೋಕ್ಕಿಂತ ಮುಂಚೆನೇ ಬಿದ್ದೋಗತ್ತೆ. ದಾಸವಾಳ ನೋಡಿ ಎಷ್ಟೊಂದು ಹೂ ಬಿಟ್ಟಿದೆ. ಆ ಕಡೆ ಕೂಡ ತುಂಬಾನೇ ಹೂ ಬಿಟ್ಟಿದೆ. ಇಲ್ಲೂ ಕೂಡ ತುಂಬ ಮೊಗ್ಗುಗಳಿಂದ ತುಂಬಿಕೊಂಡಿದೆ. ಇವತ್ತು ನಾನು ನನಗೆ ಕುಚ್ಚಲಕ್ಕಿ ಅನ್ನ ಮಾಡ್ಕೊಂಡಿದ್ದೆ. ಇವಾಗ ಇವನಿಗೂ ಅದನ್ನೇ ಕೊಡ್ತಾ ಇದ್ದೀನಿ. ಅನ್ನ ಹಾಲು ಕಲಿಸ್ಕೊಂಡು ಬಂದಿದ್ದೀನಿ. ಬಾ ಗುಂಡ, ಹೇಳು ಹೇಳು ಬಾ. ನೋಡಿ, ಮನೆಗೆ ಬರ್ತಿದ್ದಂಗೆ ನಮ್ಮ ಬೆಕ್ಕು ಕೂಡ ಮನೆಗೆ ಬಂತು. ತಗೋ ಬಾ ಬಾ. ಏನೋ ಮಾತಾಡ್ತಿದೆ ನೋಡಿ ಅದು. ಎಷ್ಟು ದಿವಸ ಎಲ್ಲೋಗಿದ್ರೆ ಏನೋ ಕೇಳ್ತಾ ಇದೆ ಅದು. ಜೋರಾಗಿ ಮಳೆ ಬೇರೆ ಬಂತು, ಹೊರಗಡೆ ಎಲ್ಲ ಗಲೀಜಾಗ್ಬಿಟ್ಟಿದೆ ನೀರು. ಕ್ಲೀನ್ ಮಾಡಬೇಕು ಇವಾಗ. ಮಾತಾಡ್ತು, ಏನೋ ಹೇಳ್ತಾ ಇದ್ದು. ಅಂತೂ ಬಂದ್ರ ಕೇಳ್ತಿದ್ದು.
ಈ ಗಿಡಗಳನ್ನು ಹಸ್ಬೆಂಡ್ ಚಿಕ್ಕಪ್ಪನ ಮಗಳು ಗೃಹಪ್ರವೇಶ ಟೈಮಲ್ಲಿ ನನಗೆ ತಂದು ಕೊಟ್ಟಿರುವಂಥದ್ದು. ನನಗೆ ಗಿಡಗಳಂದರೆ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ಅವಳು ನನಗೆ ಗಿಡನ ತಂದು ಕೊಟ್ಟಿದ್ದಾಳೆ. ಇವಾಗ ಇದು ಇಲ್ಲಿನ ವಾತಾವರಣಕ್ಕೆ ಹೊಂದ್ಕೊಂಡಿದೆ, ರೀಪಾಟ್ ಮಾಡಬೇಕು. ತುಂಬ ಚೆನ್ನಾಗಿ ಹೂ ಬಿಟ್ಕೊಂಡಿದೆ ನೋಡಿ. ಹಾಗೆ ಎರಡು ಸೇವಂತಿಗೆ ಗಿಡ ಕೂಡ ಇದೆ, ಅತ್ತೆ ಹತ್ರ ತೊಗೊಂಡು ಬಂದಿದ್ದೆ ನಾನು ಊರಿಂದ ಬರುವಾಗ. ಅದನ್ನೂ ಕೂಡ ಪಾಟಿಗೆ ಹಾಕಬೇಕು. ಅದನ್ನೆಲ್ಲ ಪಾಟಿಗೆ ಹಾಕುವಾಗ ನಾನು ವಿಡಿಯೋ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಈ ಹೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ, ಪಿಂಕ್ ಕಲರಲ್ಲಿ ತುಂಬಿಕೊಂಡಿದೆ. ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.